ಎಂಬತ್ತೆಂಟನೇ ಮಾಸಿಕ ಸಭೆಗೆ ಬಂದಿರತಕ್ಕಂಥ ಎಲ್ಲ ನಿವೃತ್ತ ಸ್ನೇಹಿತರಿಗೆ ನನ್ನ ನಮಸ್ಕಾರಗಳು. ಈ ದಿನ ಸಭೆಗೆ ಹಾಜರಿರತಕ್ಕಂಥ ನಮ್ಮ ಕಾ ಅಧ್ಯಕ್ಷರಾದ ಶ್ರೀ ನಂಜುಂಡೇಗೌಡ್ರೆ, ಚಿಕ್ಕಬಳ್ಳಾಪುರದ ಶ್ರೀ ಬ್ರಹ್ಮಚಾರಿ ಅವರೇ, ನಮ್ಮ ಎನ್ ಎ ಸಿಯ ಖಜಾಂಚಿಯವರಾದ ಶ್ರೀ ಕುಲಕರ್ಣಿ ಅವರೇ, ಮಾಧ್ಯಮ ಮಿತ್ರರಾದ ಶ್ರೀ ನಟರಾಜು ಮತ್ತೆ ಚಂದ್ರೇಗೌಡ್ರೆ, ನಮ್ಮ ಜಂಟಿ ಜಂಟಿ ಕಾರ್ಯದರ್ಶಿಯವರಾದ ಮನೋಹರ್ ಅವರು, ರುಕ್ಮೇಶ್ ಅವರು, ನಾಗರಾಜ್ ಅವರು, ಮತ್ತೆ ಹಿಂದಿನ ಬಂದಿರತಕ್ಕಂಥ ಇತರೆ ಸಂಘಟನೆಗಳ ಮುಖಂಡ್ರೆ, ಸ್ನೇಹಿತರೆ, ನಮಗೆ ಈ ಒಂದು ಜಾಗ ಹೋರಾಟದ ಒಂದು ತಪೋಭೂಮಿ. ಕಳೆದ ಏಳೆಂಟು ವರ್ಷದಿಂದ ನಾವು ಹೋರಾಟ ಮಾಡ್ತಾ ಇದ್ವಿ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಮ್ಮ ಸಂಘ ಅಸ್ತಿತ್ವ ಬಂದಾಗಿಂದ ತಾವೆಲ್ಲರೂ ಸಹ ತಮ್ಮೆಲ್ಲರ ಸಹಕಾರದಿಂದ ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಿ ಹೋರಾಟ ನಡೆಸ್ಕೊಂಡ್ ಬರ್ತಾ ಇದ್ವಿ. ಆದ್ರೂ ಯಾಕೋ ಇತ್ತೀಚೆಗೆ ಸ್ವಲ್ಪ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಕಾರಣ ಹಲವಾರು ಇರ್ಬೋದು. ಏನು ಎರಡ್ ಸಾವಿರದ ಇಪ್ಪತ್ತರಿಂದ ಈಚೆಗೆ ನಂತರ ನಿವೃತ್ತಿ ಆದ್ರ ಅವರ ಆ ಬೆಂಬಲವನ್ನು ಸಹ ಕಂಡು ಬರ್ತಾ ಇಲ್ಲ. ಏನು ಇಲ್ಲಿಂದ ಬರ್ತಾರೆ ಅವರೇ ಸಹ ಇಲ್ಲಿ ಹಾಜರಾಗ್ತಾ ಇದ್ದಾರೆ. ಇದು ಹೋರಾಟ ನಿರಂತರವಾಗಿರುತ್ತೆ. ಈ ಹೋರಾಟ ಎಂಬ ಸಾಗರದಲ್ಲಿ ನಾವು ಬಹಳ ದೂರ ಬಂದ್ಬಿಟ್ಟಿದೀವಿ. ಹಿಂತಿರುಗಿ ನೋಡಿದಾಗ ಬಹಳ ದೂರ ಬಂದಿದ್ದೀವಿ ನಾವು, ಮತ್ತೆ ಹಿಂದಕ್ಕೆ ಹೋಗಕ್ಕಾಗಲ್ಲ. ಏನೇ ಆಗ್ಲಿ ನಾವು ದಡ ಸೇರ್ಬೇಕು. ನಾವು ದಡ ಸೇರ್ಬೇಕಂದ್ರೇನು, ನಮ್ಮ ಪ್ರತಿಭಟನೆ, ನಮ್ಮ ಕಾವು ಇನ್ನು ಜಾಸ್ತಿ ಆಗ್ಬೇಕಾಗ್ತದೆ. ನಾವು ಈ ಹಂತದಲ್ಲಿ ನಮ್ಮ ಹೋರಾಟವನ್ನ ನಿಲ್ಸೋ ಪ್ರಮೇಯನೇ ಇಲ್ಲ. ನಾವು ಜಯ ಸಾಧಿಸೋವರೆಗೂ ನಾವು ಹೋರಾಟ ಮಾಡ್ಲೇಬೇಕಾಗಿದೆ. ಯಾಕೆಂದ್ರೆ ಕಳೆದ ಏಳು ಎಂಟು ಏಳೆಂಟು ವರ್ಷಗಳ ನಮ್ಮ ಶ್ರಮದ ಫಲ ಅದು ಪ್ರಯೋಜನಕ್ಕೆ ಬರೋದಿಲ್ಲ. ಹಾಗಾಗಿ ಎಲ್ಲ ಸಂಘಟನೆಗಳು ಕೈ ಜೋಡಿಸಿ, ನಮ್ಮ ಎನ್ ಎ ಸಿ ಜೊತೆ ಕೈ ಜೋಡಿಸಿ ಸಂಘರ್ಷ ಮಾಡಿದರೆ ಮಾತ್ರ ನಮಗೆ ಜಯ ಸಿಗುತ್ತೆ ಅನ್ನೋ ವಿಶ್ವಾಸವನ್ನು ನಾನು ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ. ಅದೇ ರೀತಿ ತಮ್ಮೆಲ್ಲರ ಸಹಕಾರದಿಂದ ಪ್ರತಿ ತಿಂಗಳು ಭವಿಷ್ಯ ನಿಧಿ ಕಚೇರಿಯಲ್ಲಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಾನು ತಮ್ಮಲ್ಲಿ ಒಂದೇ ಒಂದು ಮನವಿ ಏನಂದ್ರೆ, ತಾವೆಲ್ಲ ಹಿರಿಯರು, ವಿಚಾರವಂತರು, ಬುದ್ಧಿವಂತರು, ಅನುಭವಿಗಳು. ನಂಜುಂಡೇಗೌಡರಲ್ಲಿ ಯಾರಲ್ಲಿ ನಾವು ಪಿ ಎಫ್ ಅಧಿಕಾರಿಗಳಿಗೆ ಮನವಿ ಕೊಡುವಂತ ಸಂದರ್ಭದಲ್ಲಿ ಕೆಲವು ಸ್ನೇಹಿತರು ಆವೇಶಕ್ಕೊಳಗಾಗ್ತಾರೆ, ಒತ್ತಡಕ್ಕೆ ಒಳಗಾಗ್ತಾರೆ, ಬಹಳ ಒತ್ತಡದಿಂದ ಅವರ ಏನು ಪಿ ಎಫ್ ಅಧಿಕಾರಿಗಳ ಮೇಲೆ ಮುಗಿ ಬೀಳ್ತಾರೆ. ಅದು ಸಾಧು ಅಲ್ಲ ಅಂತ ನನ್ನ ಅಭಿಪ್ರಾಯ. ಯಾಕೆ ಅಂತಂದ್ರೆ ಪಿಂಚಣಿ ವಿಚಾರ ಒಂದ್ ಕಡೆ ಇದು ನಮ್ಮ ಆರೋಗ್ಯನ ನೋಡ್ಕೊಬೇಕಾಗುತ್ತೆ. ಅತಿಯಾದ ಒತ್ತಡಕ್ಕೆ ಹೋದಾಗ ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ನಾವು ಅವರಿಂದ ಏನ್ ನಾವೇನ್ ನಿರೀಕ್ಷೆ ಏನ್ ಜಾಸ್ತಿ ಇಟ್ಕೊಳಕ್ಕಾಗಲ್ಲ.
ಪಿ ಎಫ್ ಅಧಿಕಾರಿಗಳು ಪೋಸ್ಟ್ ಮ್ಯಾನ್ ಕೆಲಸ ಅಂತಾರೆ ಅವರು. ನಾವು ಕೊಡ್ತಕ್ಕಂತ ಏನು ಅರ್ಜಿಗಳನ್ನ ಅಲ್ಲಿ ಕಳಿಸ್ತೀವಿ ಅಂತಾರೆ ಅಷ್ಟೇ ಹೊರತು ಇದುವರೆಗೂ ಎಷ್ಟು ಮನವಿ ಕೊಟ್ಟಿದ್ವಿ, ಅದೇನೋ ಒಂದು ಪೇಜ್ ತುಂಬ ಹೋಗ್ತದೆ ರೆಫರೆನ್ಸು. ಈಗ ಎರಡನೇ ಪೇಜ್ಗೆ ಹೋಗ್ಬೇಕಾದ್ರೆ ಅರ್ಥ ಮಾಡ್ಕೊಳ್ಳಿ. ಅಂದ್ರೆ ಅವರಿಂದ ನಾವು ಏನು ಉತ್ತರ ಬಯಸಕ್ಕಾಗಲ್ಲ. ನಾವು ಕೇಳೋದಿಷ್ಟೇ, ನಾವು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಮ್ಮ ಪ್ರತಿಭಟನೆ ಕಾವು ಎಲ್ಲಿ ತರಬೇಕು? ದೆಹಲಿ ಮುಟ್ಬೇಕು, ಪಿ ಎಫ್ ಅಧಿಕಾರಿಗಳಿಗೆ ಮುಟ್ಬೇಕು, ಸರ್ಕಾರಕ್ಕೆ ಮುಟ್ಬೇಕು. ಆ ಕೆಲಸ ಮಾಡಿ. ನಾವು ಹೋದಾಗೆಲ್ಲ ಹೇಳ್ತಾನೆ ಇರ್ತಾರೆ, ನಮ್ದೇನಿಲ್ಲ, ನಾವು ಪೋಸ್ಟ್ ಮ್ಯಾನ್ ಕೆಲಸ, ಅಲ್ಲಿಂದ ಏನ್ ಆದೇಶ ಬರ್ತದೆ ನಾವು ಜಾರಿಗೊಳಿಸ್ತೀವಿ ಅಂತ. ಅಂತ ಸಂದರ್ಭದಲ್ಲಿ ನಮ್ಮ ಸ್ನೇಹಿತ ಮಿತ್ರರು ಯಾರು ಸಹ ಒತ್ತಡಕ್ಕೆ ಒಳಗಾಗ್ಬೇಡಿ. ಆ ಅಧಿಕಾರಿಗಳ ಜೊತೆ ನಂಜುಂಡೇಗೌಡರಾಗಿರ್ಬೋದು, ನಾವು ಆಗಿರ್ಬೋದು, ಯಾರು ನಾವು ಮಾತಾಡ್ತಾ ಇರ್ತೀವಿ, ಮನವಿ ಪತ್ರ ಕೊಡ್ತೀವಿ. ಯಾವುದೇ ಒಂದು ಅನಾಹುತಕ್ಕೆ ನಾವು ಅವಕಾಶ ಕೊಡಬಾರ್ದು, ಅದು ಇನ್ನು ಮುಂದೆ ಆಗ್ಬಾರ್ದು. ಯಾಕಂದ್ರೆ ಹೋದ್ ತಿಂಗಳು ಒಬ್ರಂದ್ರು, ಅದ ಹಿಂದಿನ ತಿಂಗಳು ಇಪ್ಪತ್ತೈದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಬ್ರು ಬಹಳ ಆವೇಶ ಬಿಡ್ತಾರ ಅಲ್ಲಿ ಸ್ನೇಹಿತರಲ್ಲಿ ಸೇರಿ ಅವರಿಗೆ ನೀರು ಕುಡಿಸಿ ತಣ್ಣಗೆ ಮಾಡಿದ್ರು. ಈ ಒಂದು ಹಂತದಲ್ಲಿ ಆರೋಗ್ಯದ ಮೇಲೆ ಪರಿಣಾಮ ಬೀಳೋದು ಬೇಡ, ಇದು ನನ್ನ ವೈಯಕ್ತಿಕ ಸಲಹೆ. ಯಾಕೆಂದ್ರೆ ನಾವು ಪ್ರತಿಭಟನೆ ಮಾಡೋಣ, ನಾವು ಕೂತ್ಕೊಂಡು ನಾವು ಅವ್ರ ಹತ್ರ ನಾವು ಎಷ್ಟೋ ಮೌನವಾಗಿ ಹಿಂಸಾ ಅಹಿಂಸಾತ್ಮಕವಾಗಿ ನಾವು ಪ್ರತಿಭಟನೆ ಮಾಡಿದ್ವಿ, ಎಷ್ಟೋ ಮನವಿಗಳು ಕೊಟ್ಟಿದ್ದೇವೆ, ಎಷ್ಟೋ ಜನ ಸಂಸದರನ್ನು ಭೇಟಿ ಆಗಿದ್ದೀವಿ. ಇದೆಲ್ಲ ನಾವು ಶಾಂತ ರೀತಿಯಿಂದ ನಾವು ಮಾಡ್ಕೊಂಡ್ ಬಂದಿದ್ದೀವಿ. ಹಾಗಾಗಿ ಯಾರು ಸಹ ಉದ್ವೇಗ ಮತ್ತೆ ಆತಂಕಕ್ಕೆ ಒಳಗ ಒಳಗಾಗೋದು ಬೇಡ. ನಮ್ಗೆ ಎನ್ ಎ ಸಿ ಮುಖಂಡರು ಇದ್ದಾರೆ, ನಾವು ಅವ್ರ ಜೊತೆ ಭಾಗಿಯಾಗಿ, ಯಾಕೆಂದ್ರೆ ಯಾವುದೇ ಒಂದು ಸ್ಥಳೀಯವಾಗಿರ್ತಕ್ಕಂಥ ಸಂಘಟನೆ ಇರ್ಬೋದು, ಆ ಒಂದು ಸಂಘಟನೆ ನಮ್ಮದು ಪ್ರಬಲವಾಗಿದೆ. ಪ್ರಬಲವಾಗಿರ್ತಕ್ಕಂಥ ಸಂಘಟನೆ ಇಪ್ಪತ್ತೈದು ಆರು ಎರಡ್ ಸಾವಿರದ ಇಪ್ಪತ್ತೆರಡು ಶ್ರೀ ಅಶೋಕ್ ರಾವುತ್ರವರು ಬೆಂಗಳೂರಿಗೆ ಬಂದಾಗ ಆ ಸಭೆಯಲ್ಲಿ ನಮ್ಮ ಅಧ್ಯಕ್ಷರಾದ ನಂಜುಂಡೇಗೌಡರು ನಮ್ಮ ಒಂದು ನಿರ್ಣಯನ ಅವತ್ತಲ್ಲಿ ತಿಳಿಸಿದ್ರು. ನಾವು ಎನ್ ಎಸ್ ಜೊತೆ ಕೈ ಜೋಡಿಸ್ತೀವಿ, ಎನ್ ಎಸ್ ಜೊತೆ ಹೋರಾಟದಲ್ಲಿ ಭಾಗಿಯಾಗ್ತೀವಿ ಅಂತ. ಅವತ್ತಿನಿಂದ ಇದುವರೆಗೂ ಅದೇ ರೀತಿ ಹೋರಾಟ ಮಾಡ್ತಾ ಇದ್ದೀವಿ. ಮುಂದೆನೂ ಸಹ ಹೋರಾಟ ಮಾಡ್ಕೊಂಡು ಹೋಗೋಣ.